ಹರ ಹರ ಪಟ್ ಹರ ಹರ ಪಟ್.
ಕೊಡ ಗೆಳೆಯ ಅಣ್ಣ ಕಾಯಿ ಹೆಂಗ್ ಹೊಡ್ದು?
6 ತಿಂಗಳು ಚಲೋ, 6 ತಿಂಗಳು ಕೆಟ್ಟ ನೋಡ್ಕೊ.
ಏನು ಗೆಳೆಯ? ಹಾ. 6 ತಿಂಗಳು ಚಲೋ ಅಂತ. ಹಾ. 6 ತಿಂಗಳು ಕೆಟ್ಟ ಅಂತ. ಏನು ಗೆಳೆಯ ಅಣ್ಣ? ನಮ್ಮ ದೈವದಾಗ ಹಾಕಿ ನಡಿ ಹೋಗೋಣ ಅಂತ. ನಮಸ್ಕಾರ ಮಾಡಿ ಹೋಗೋಣ.
ಅಮ್ಮ ನಮಸ್ಕಾರ ಮಾಡಿ ಹೋಗೋಣ ನಡಿವ. ಏನೇ ಪರಮ? ಅಮ್ಮ ಹೇಳ್ತೇನೆ ಕೇಳು.
ಹಲೋ.
ಪರಮ ಏನು ಗಾತವನಾದಿತ ಪರಮ ಕೇಳೆ ಕೊಳಗಿನ ಸರಿ ಹೋದಿದ ಪರಮ.
ಪರಮ ಏನು ಘಾತವನಾದಿತೆ ಪರಮ ಕೇಳೆ ಕೊಳಗಿನ ಸರಿ ಹೋದಿತೆ ಘಾತವನಾದಿತೆ.
ಅಂತಿಂತ ಸರಿಗೆಲ್ಲ ಸೆರ ಬಂಗಾರ ಸರಿಗೆ,
ಅಂತಿಂತ ಸರಿಗೆಲ್ಲ ಸೆರೆ ಬಂಗಾರ ಸರಿಗೆ,
ಅಂತಿಂತ ಸರಿಗೆಲ್ಲ ಸೆರ ಬಂಗಾರ ಸರಿಗೆ,
ಅಂತಿಂತ ಸರಿಗೆಲ್ಲ ಜರ ಬಂಗಾರ ಸರಿಗೆ.
ಏನು ಗಾತವನಾದಿತ ಪರಮ ಕೇಳೆ ಕೊಳಗಿನ ಸರಿ ಹೋದಿದ ಪರಮ.
ಪರಮ ಏನು ಘಾತವನಾದಿತೆ ಪರಮ ಕೇಳೆ ಕೊಳಗಿನ ಸರಿ ಹೋದಿತೆ ಘಾತವನಾದಿತೆ.
ಗಂಡ ಈರ್ಯನ ಮುಂದ ಏನು ಹೇಳಲೆ ಬಂದ,
ಗಂಡ ಈರನೆ ಮುಂದ ಏನು ಹೇಳಲು ಬಂಡಾಯ,
ಗಂಡ ಈರ್ಯನ ಮುಂದ ಏನು ಹೇಳಲೆ ಬಂದ,
ಗಂಡ ಈರನೆ ಮುಂದ ಏನು ಹೇಳಲು ಬಂಡಾಯ.
ಏನು ಗಾತವನಾದಿತ ಪರಮ ಕೇಳೆ ಒಳಗಿನ ಸರಿ ಹೋದಿದ ಪರಮ.
ಪರಮ ಏನು ಘಾತವನಾದಿತೆ ಪರಮ ಕೇಳೆ ಕೊಳಾಗಿನ ಸರಿಗೋದಿತೆ ಘಾತವನಾದಿತೆ ಹಾ.
ಏನೇ ಪರಮ, ನನ್ನ ಕೊರಳಲ್ಲಿ ಇರುವಂತ ಸೇರ ಬಂಗಾರ ಸರಿಗೆ ಅಮ್ಮ ಕಳೆದು ಹೋಯ್ತು.
ಹಾಯವ್ವ ಹೇಳ. ಹಾಯವ್ವ ಹೋಯ್ತವ.
ಇನ್ನು ಮುಂದೆ ನನ್ನ ಗಂಡ ಈರ್ಯ ಕೇಳಿದ್ರೆ ಪರಮ ನಾನು ಏನು ಅಂತ ಹೇಳಲಿ?
ಹಾಯವ್ವ ಹಾಯವ್ವ ಯವ್ವ, ನೀ ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ ನನ್ನ ಮಗಳ.
ಹಾ ಹಾ ಹಾ.
ಅದಕ್ಕೆ ನಾ ಗಟ್ಟಿ ಅದನ್ನ.
ಏನೇ ಪರಮ, ಹಾಗಾದ್ರೆ ನೀನಾದ್ರೂ ಅಮ್ಮ ಈ ಮಾತಿನಿಂದ ನನ್ನ ಪಾರಾದ್ರೂ ಮಾಡ್ತೀಯಲ್ಲ?
ಹಾ ಹಾ ನಕ್ಕಿ ನನ್ನ ಮಗಳ ಹೇಳಿ ಕೇಳಿ ಪಾರ್ ಮಾಡ್ತಾನೆ, ಪಾರ್ ಮಾಡ್ತಾನೆ ಯವ್ವ.
ಪಾರ್ ಮಾಡ್ತೀಯಲ್ಲ? ಹಾ.
ನನಗೂ ಏನಾರ ಅಂತ ಪರ್ಸಂಗ್ ಸರಿ ಬಂದ್ರ ನನ್ನ ಮಗಳ ನೀನು ನಾನು ಎತ್ಕೋತ ಕೈಯಾಕ ಕೈ ವಚನ ಕೊಡು ನೋಡು.
ಬಂದ್ರ ಏನೇ ಪರಮ, ಈಗ ನನಗೂ ಅಂತ ಪ್ರಸಂಗ ಬಂದತಿ ಅಮ್ಮ, ನೀನು ನನ್ನ ಪಾರು ಮಾಡ್ತಿ.
ಹಾ ಹೌದವ್ವ,
ನಿನಗೂ ಒಂದು ಏನಾದ್ರೂ ಪ್ರಸಂಗ ಬಂದ್ರೆ ಅಮ್ಮ ನಿನ್ನ ಮಾತು ನಾನು ಕೇಳಬೇಕ.
ಹೌದು ನನ್ನ ಮಗಳ, ಹೌದು ನನ್ನ ಮಗಳ, ಹೌದವ್ವ, ಕೊಡ್ಬೇಕಲ್ಲ ನನ್ನ ಮಗಳ.
ಹಾಗಂತ ನಾನು ಅಮ್ಮ ವಚನ ಆದ್ರೂ ಕೊಡ್ಬೇಕಲ್ಲ. ಹಾಗಾದ್ರೆ ಅಮ್ಮ ಕೇಳುವಂತ ಮಾತಿದ್ರೆ ಕೇಳ್ತಾನ, ಅಂತಿಂತ ಮಾತಿದ್ರೆ ನಾನು ಕೇಳೋಕೆಲ್ಲ.
ಹಾಯವ್ವ ಹಾಯವ್ವ ಹಾ ಯವ್ವ, ಅಂಥದ್ದು ಇಂಥದ್ದು ಏನು ಕೇಳ್ತಾರವ್ವ?
ಹಾ
ಕೇಳೋದೇ ಕೇಳ್ತಾರ ನನ್ನ ಮಗಳ.
ಹಾ ಹಾ, ಹೌದಲ್ಲ?
ಹೌದವ್ವ,
ಹಾಗಾದ್ರೆ ಅಮ್ಮ ನಿನ್ನ ಮಾತು ನಾನು ಕೇಳ್ತೇನಮ್ಮ.
ಕೇಳ್ತೆ ಬಿಡ್ ನಡಿ ನನ್ನ ಮಗಳ, ಹೋಗು ಹೋಗು ನಡಿಯವ್ವ.
ಹಿಡಿಯಮ್ಮ ವಚನ. ಅಮ್ಮ ಹೋಗೋಣಲ್ಲ, ನಡಿಯಮ್ಮ.
ಹೇಳ, ನಾನು ಹೇಳ್ತಾನೆ ಕೇಳು.
ಆ ಚಂದವಾಗಿ ಹೇಳೋದ್ರಾಗ್ರೆ.
ಯಾರೇನು ಬಂದ ಹೇಳ್ತನ ಕೇಳ. ರಾಮನ ಸಾಧ್ಯ ರಾಮನ ಸಾಧ್ಯ ಮಾಡಯನ ಏನು ನೋಡಿ, ಯಾವ್ರಕ್ಕಿ ಎಲ್ಲಕ್ಕಿ ಮಾರಿ ಮಾರಿ ಬಾಳ ಒಳ್ಳಕ್ಕಿ. ನಿನ್ನ ಕೂನ ಕೊಟ್ಟದ ಹಂಗಾರ ದಾರಿ ಬಿಟ್ಟು, ದಾರಿ ಬಿಟ್ಟು ನೋಡ.
ಹಾ ಹಾ, ಹಾಗಾದ್ರೆ ಹೇಳ್ತೇನೆ ಕೇಳ್ರಿ.
ಚಂದಾಗಿ ಹೇಳು.
ಆ, ಬಿಡೋ ದಾರಿ, ಬಿಡೋ ದಾರಿ, ಹುಡುಗಟ ತರವಲ್ಲ.
ಬಿಡೋ ದಾರೆ, ಬಿಡ ಬಿಡ ದಾರಿ ಹುಡುಗಟ ತಾರೆ ವಾಲಾಯ್.
ಬಿಡೋ ದಾರಿ, ಬಿಡೋ ದಾರಿ, ಹುಡುಗಟ ತರವಲ್ಲ.
ಬಿಡೋ ದಾರಿ, ಬಿಡ ಬಿಡ ದಾರಿ ಹುಡುಗಟ ತಾರೆ ವಾಲಾಯ್.
ಏರಿ ಬಂದಿತೋ ನೆತ್ತಿ ಮ್ಯಾಲ, ತಲೆಯ ಮ್ಯಾಲ. ಬಿಡೋ ದಾರಿ, ಬಿಡೋ ದಾರಿ, ಹುಡುಗಟ ತರವಲ್ಲ.
ಬಿಡೋ ದಾರಿ, ಬಿಡ ಬಿಡ ದಾರಿ ಹುಡುಗಟ ತಾರೆ ವಾಲಾಯ್.
ಕಾಡ ಬ್ಯಾಡ್ರೆ, ಕಾಡ ಬ್ಯಾಡ್ರೆ, ಬೀಳುವೆ ನಿಮ್ಮ ಕಾಲ.
ಕಾಡ ಬ್ಯಾಡ್ರೆ, ಕಾಡ ಬ್ಯಾಡ್ರೆ, ಬೀಳುವ ಕಾಲೆ ಕಾಲಾಯ್.
ಕಾಡ ಬ್ಯಾಡ್ರಿ, ಬೀಳುವೆ ನಿಮ್ಮ ಕಾಲ ಕಾಲ. ಕಾಡ ಬ್ಯಾಡ್ರಿ, ಬೀಳುವೆ ನಿಮ್ಮ ಕಾಲ ಕಾಲ. ಬಿಡೋ ದಾರಿ, ಬಿಡೋ ದಾರಿ, ಹುಡುಗಟ ತರವಲ್ಲ.
ಬಿಡೋ ದಾರಿ, ಬಿಡ ಬಿಡ ದಾರಿ ಹುಡುಗಟ ತಾರೆ ವಾಲಾಯ್.
ಆಹಾ, ಇನ್ನು ಮುಂದೆ ನಾನು ನೋಡಿದ ಗಂಟಳ ಕರತಿ ಅತ್ತಿ ಮನೆ ಸೊಸಿ ತೋರ್ಮನೆ ಹೆಣ್ಮಗಳು. ನಮ್ಮಂತ ಪರಸ್ಪರ ಹೆಣ್ಮಕ್ಳನ್ನು ದಾರಿಯಲ್ಲಿ ತರುವುದು ಛಲವಲ್ಲ. ಅದನ್ನೆಲ್ಲ ಏನ್ ಮಾಡಿದ್ರ ನಾ ಸುಮ್ಮನೆ ದಾರಿ ಬಿಡುವಂತರಾಗ್ರಿ.
ಏನಾದ್ರು ದಾರಿ ಬಿಡು ನಾವು. ಏನೋ ದಾರಿ ನಿನ್ನ ಕೂನ ಕೊಡ್ತಾ ಹಾದ್ರೆ ಆ ದಾರಿ ಬಿಟ್ಟು ದಾರಿ ಬಿಡೋಣ.
ಆಹಾ, ನನಗೆ ಬಂದು ಗಂಗಾ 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 ಅಂತಾರ ನೋಡ್ರಿ.
ಏನು ಗಂಗಾ?
ಹಾ.
ಗಂಗಾ ಗಂಗಾ ಕುತ್ಸಬಲ್ಲ ಹೇಳೋದು. ನಿನಗೆ ಬಂದು ಯಾಕೆ ಗಂಗಾ ಅಂತ ಹೇಳ್ತಾರಾಗು.
ನನಗೆ ಬಂದು ಲಗಳರ್ ಗಂಗಾ ಲಗಳರ್ ಗಂಗಾ ಅಂತಾರ ನೋಡ್ರಿ.
ಹಾ, ಆ ದಾರಿ ಬಿಟ್ಟು ಹೋಗೋದ್ರಾಗು.
ಆಹಾ, ಇಟ್ಟೆಲ್ಲ ಕೂನ ಗುರ್ತ ಕೇಳಾಕ ಏನ್ರಿ ಕಾರ್ಯನ? ಇನ್ನು ಮುಂದೆ ನಿನ್ನ ಕೂನ ಗುರ್ತ ಹೇಳುವಂತ ನಾಗು.
ಏನು ಗಂಗಾ? ಏನು ಗಂಗಾ?
ಹಾ.
ನನಗೊಂದು ಸಂಖ್ಯಾ ಸಂಘ ಅಂತಾರೆ.
ಸಂಖ್ಯಾನಾರು ಈ ಕೂಡಿದ ಸಭೆಯಲ್ಲಿ ಬಹಳ ಮಂದಿ ಇದ್ದಾರೆ.
ಹಾ,
ಆದ ಕಾರಣ ನಿಮ್ಮ ಪೂರ್ತಿ ಅಡ್ಡ ಹೆಸರು ಹೇಳು.
ನಾ ಹೇಳಬೇಕೇನ?
ಹಾ.
ಏನು ಗಂಗಾ?
ಆಹಾ,
ನನಗೊಂದು ಮೇಲ್ಮೇಲೆ ಸಂಘ ಸಂಘ ಅಂತಾರೆ.
ನಿಮಗ ಬಂದು ಮೇಲ್ಮಡಿ ಸಂಘ ಸಂಘ ಅಂತಾರ.
ಮೇಲ್ಮೇಲೆ ಸಂಘ ಸಂಘ ಅಂತಾರೆ. ಹಾ
ನಿಮ್ಮ ಕೂನ ಗುರ್ತಾರೋ ನನಗಾದ್ರ ಗುರ್ತಾತು.
ಹಾ.
ಇನ್ನು ಮುಂದೆ ದಾರಿ ಅದು ಬಿಡುವಂತರಾಗ್ರಿ.